ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಬನ್ನಿ ಹೇಳ್ತೀನಿ. ಫಸ್ಟ್ ಇವತ್ತು 1st of January. ಎಲ್ರಿಗೂ happy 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 new year, ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ. ಏನಪ್ಪ ಅಂತಂದರೆ ಎಲ್ಲ ಕೆಟ್ಟದ್ದು ಎಲ್ಲ ಮರೆತು ಒಳ್ಳೆಯದನ್ನು ನೆನೆಸ್ಕೊಂಡು, ಒಳ್ಳೆಯದನ್ನು ತಲೆಯಲ್ಲಿಟ್ಕೊಂಡು ಒಳ್ಳೆಯ ಜೀವನ, ಹೊಸ ವರ್ಷ ಎಲ್ಲ ಸ್ಟಾರ್ಟ್ ಮಾಡ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ್ನ ಮುಂಚೆ ನನ್ನ ಕೆಲಸ, ನಂದು ಡ್ಯೂಟಿ ನಾನು ಮುಗಿಸ್ಬಿಡ್ತೀನಿ. ಏನಪ್ಪ ಅಂತಂದರೆ ಹಿಂದಿನ ವೀಡಿಯೋಗಳು ಯಾವುದಾದ್ರೂ ನಿಮಗೆ ಚೆನ್ನಾಗಿ ಅನಿಸಿದ್ದಿದ್ರೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಓನ್ಲಿ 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 ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಇನ್ನು ಯಾರ್ಯಾರು ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ ಹಾರ್ಟ್ಲಿ thank you, ಅವ್ರಿಗೆಲ್ಲ ಹ್ಯಾಪಿ ನ್ಯೂ ಇಯರ್, ಓಕೆನಾ? ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರ್ಗೂ ಹ್ಯಾಪಿ ನ್ಯೂ ಇಯರ್, ಮತ್ತು ಬರೀ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಬೇಡಿ, ಎಲ್ಲರೂ ಒಂದೇ ನಮಗೆಲ್ಲ. ಸೊ ಹಾಗಾಗಿ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದ್ದು ನಾನು ನಿಮಗೆ ಹೇಳಕ್ಕೆ ಬಂದಿದ್ದೀನಿ. ಏನಪ್ಪ ಗೃಹಲಕ್ಷ್ಮಿದು ದುಡ್ಡೆಲ್ಲ ಬರ್ತೀನಿ ಅಂತ ಹೇಳಿದರು, 4ನೇ ಕಂತು ಫಸ್ಟಿಂದ ಇನ್ನೂ ಬಂದೇ ಇಲ್ಲ. ಬಟ್ 4ನೇ ಕಂತಿದ್ದು ಇನ್ನೂ ಬಂದೇ ಇಲ್ಲ. ಏನು ವಿಚಾರ, eKYC ಇನ್ನೂ ಇಲ್ಲ ಅಂತ ನನಗೆ ಇದು ಒಂದು ಅರ್ಥ ಆಗಲ್ಲ. ನಿಜ ಎಲ್ಲ eKYC ಮಾಡಿ, eKYC ಮಾಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ eKYC ಮಾಡಬೇಕು ಅರ್ಥ ಆಯ್ತಾ? eKYC ಏನು ಗೊತ್ತಾ, ರೇಷನ್ ಡಿಪೋ ಅವರು ಜಸ್ಟ್ 1ನೇ ತಾರೀಕಿಂದ 20 ಡೇಟ್ವರೆಗೂ ಮಾತ್ರ ಕೊಡ್ತಾರೆ. ಇದು ಸುದ್ದಿ ಹಬ್ಸಿದ್ದು ಯಾವಾಗ ಗೊತ್ತಾ, 25th ಮೇಲೆ. ಇನ್ನು 5 ದಿವಸದಲ್ಲಿ eKYC ಮಾಡಬೇಕಂತೆ. ಓಕೆ, ಎಲ್ಲಿ ಮಾಡಿಸ್ತೀರಾ? ರೇಷನ್ ಕಾರ್ಡ್ ಅಂತೂ ಬಿಟ್ಟೇ ಇಲ್ಲ, ಅಲ್ಲಿ ಎಲ್ಲಿ ಹೋಗಿ eKYC ಮಾಡಿಸೋದು ಅಂತ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಹಂಗೇನಿಲ್ಲ, eKYC ಅಂತ ಏನು ಇಲ್ಲವೇ ಇಲ್ಲ. ಅಂದರೆ ಆಧಾರ್ ಕಾರ್ಡು ಅದು ಓಕೆ, ಅದು ನಿಜ. Ration card plus Aadhaar card link ಮಾಡಬೇಕು, ಅದು ನಿಜ. ಅದು ಇದ್ದಾಗಲೇ ಎಲ್ರಿಗೂ ಅಮೌಂಟ್ ಬರುತ್ತೆ, ಎಲ್ಲರೂ ಅಕ್ಕಿ ತೊಗೊತಾರೆ ಎಲ್ಲರೂ. ಹಾಂ, ಏನಾದರೂ ಮಿಸ್ ಮ್ಯಾಚ್ ಇದ್ದರೆ ಅದು ಮಾತ್ರ ಅವ್ರಿಗೆ ಬರ್ತಾ ಇಲ್ಲ. ಬಟ್ ಲಿಂಕ್ ಇದ್ದಾಗಲೇ ಎಲ್ಲರೂ ಥಂಬ್ ಕೊಟ್ಟು ಬರ್ತಾರೆ, ಡಿಪೋನಲ್ಲಿ ಹೋಗಿ ರೇಷನ್ ತೊಗೊತಾರೆ. ಅದು eKYC ಅಂತಂದರೆ ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ ಅಟ್ಯಾಚ್ ಇರೋದೇ ಅದು eKYC, ಓಕೆನಾ? ಮತ್ತು ಇನ್ನು ಅಮೌಂಟೇ ಬಂದಿಲ್ಲ, 31ನೇ ತಾರೀಕು ಒಳಗಡೆ ಎಲ್ರಿಗೂ ಹಾಕ್ತೀನಿ ಅಂತ ಅಂದಿದ್ರು. ಬಟ್ ಇನ್ನೂ ಯಾರಿಗೂ ಹಾಕಿಲ್ಲ. ಜನವರಿ ಫಸ್ಟ್ ವೀಕ್ ಒಳಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಏನು ಎಷ್ಟು ನಿಜಾನೋ ಎಷ್ಟು, ಯಾಕಂದರೆ ಆಲ್ರೆಡಿ 2 ಮಂತ್ಸ್ ಆಗೋಯ್ತು. ಇನ್ನು ಯಾವಾಗ ಅಂತಂದರೆ 6 ಮಂತ್ಸಲ್ಲಿ ಓನ್ಲಿ 3 ತಿಂಗಳದ್ದು ಮಾತ್ರ ಬಂದಿದೆ. 2 ತಿಂಗಳಿಗೆ ಒಂದು ಸಾರಿ ಹಾಕ್ದಂಗೆ ಹಾಕ್ತಾಯಿದ್ದಾರೆ. ಜನಗಳಿಗೂ ಬೇಜಾರಾಗುತ್ತೆ. ಇವ್ರಿಗೆ ಓಟ್ ಬೇಕು, ಬಟ್ ದುಡ್ಡು ಮಾತ್ರ ಇವರು ಮಿಸ್ ಮಿಸ್ ಮಾಡಿ ಹಾಕ್ತಾ ಇರ್ತಾರೆ. ಜನಗಳಿಗೂ ಈ ಸಾರಿ ನಿಜ ಜನಗಳ ಮೈಂಡ್ ಸೆಟ್ ಮಾಡ್ತು ಅಂತ ಆಯಿತು ಅಂದರೆ ಮತ್ತೆ BJP convert ಆಗ್ತಾರೆ. ಸೊ ಹಾಗಾಗಿ ಅನ್ನಭಾಗ್ಯದ ಹಣನೂ ಮತ್ತೆ ಈ ತಿಂಗಳೂ ಹಾಕ್ತೀನಿ ಅಂತ ಹೇಳಿದ್ದಾರೆ. ಡಿಸೆಂಬರ್ದಂತೂ ಬಂದೇ ಇಲ್ಲ. ಬಟ್ ನಮ್ಮದು ಸಿಸ್ಟಮಲ್ಲೂ ಅದು ನಾವು ತೋರಿಸುತ್ತಲ್ಲ, July, August, September, October, November ಆ ಥರ ತೋರಿಸ್ತಾ ಇಲ್ಲ. ಇವಾಗ 5 ಕಂತದ್ದು ಮಾತ್ರ ಅನ್ನಭಾಗ್ಯ ಹಣ ಬಂದಿದೆ. ಇನ್ನು ಗೃಹಲಕ್ಷ್ಮಿದು ಮಾತ್ರ ಒಂದು 40% ಬಂದಿದೆ ಅಂತ ಹೇಳ್ತಾರೆ. ಬಟ್ ಅದಕ್ಕೂ ಯಾರ್ಯಾರಿಗೆ ಬಂದಿದೆಯೋ ಯಾರ್ಯಾರಿಗೆ ಗೊತ್ತಿಲ್ಲ. ಬಟ್ ನಮ್ಮ ತಾಯಿನೂ ಕೇಳ್ತಾಯಿದ್ರು, ಇನ್ನೂ ಬಂದಿಲ್ಲ, eKYC ಮಾಡಬೇಕಂತೆ. ಏನು eKYC ಅಂತ ಅಂದರೆ ಅದು ಏನು ಅರ್ಥನೇ ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಈ ವಾರದಲ್ಲಿ ಬರುತ್ತೆ, ಡೇಟ್ ಅಂತೂ ಫಿಕ್ಸ್ ಮಾಡಿಲ್ಲ, ಬಟ್ ಈ ವಾರದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಫಸ್ಟು, ಸೆಕೆಂಡು, ತರ್ಡು ಮೀಟಿಂಗ್ ಅಂತೂ ಅರೇಂಜ್ ಮಾಡಿದ್ದಿದ್ರು. ಅಂದರೆ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಯಾರ್ಯಾರಿಗೆ ಅಮೌಂಟ್ ಬಂದಿಲ್ಲ ಅವ್ರಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಈಸ್ಕೊಂಡ್ರು. ಅದು ಏನು ಮಾಡಿದ್ರು ಏನಿಲ್ವೋ ಗೊತ್ತಿಲ್ಲ ನಿಜವಾಗ್ಲೂ. ಬಟ್ ಈ ಸಾರಿ ನನಗೆ ವೀಡಿಯೋ ಮಾಡೋಕ್ಕೂ ಬೇಜಾರಾಗ್ತಾಯಿದೆ. ಯಾಕಂದರೆ 6 ತಿಂಗಳಲ್ಲಿ ಬರೀ 3 ಕಂತದ ಹಣ ಇವರು ಮಂತ್ಲಿ ಮಂತ್ಲಿ ಸೆಂಡ್ ಮಾಡಬೇಕು. ಇವರು ಆಲ್ರೆಡಿ 6 ತಿಂಗಳದ ಹಣ ನಾವು ಆಲ್ರೆಡಿ ಡಿಸ್ಪ್ಯಾಚ್ ಮಾಡಿದ್ದೀವಿ ಅಂತಂದರೆ ನಾವು DBT through already dispatch ಮಾಡಿದ್ದೀವಿ, ಬಟ್ ನಮಗೆ ಅಮೌಂಟ್ ಯಾಕೆ ಬರೋಲ್ಲ? ಟೆಕ್ನಿಕಲ್ ಇಶ್ಯೂ ಇದ್ದರೆ ಒಂದು ದಿವಸ 2 ದಿವಸ ಇರುತ್ತೆ, ಅದು ಹೇಗಾಗುತ್ತೆ, ಹೇಗೆ ಸಾಧ್ಯ? ಜನಗಳು ನೂರಾರು ಕ್ವಶನ್ ಕೇಳ್ತಾರೆ, ಒಂದಲ್ಲ ಎರಡಲ್ಲ. ಇವ್ರು ಎಷ್ಟು ತಲೆ ಓಡಿಸ್ತಾರೋ ಅದ್ರಗಿಂತ ಡಬ್ಬಲ್ ತಲೆ ಜನಗಳು ಓಡಿಸ್ತಾರೆ. ಇವ್ರ ಮೇಲೆ ನಂಬಿಕೆ ಇಟ್ಟು ಓಟೆಲ್ಲ ಹಾಕಿದ್ದಾರೆ, ಇನ್ನೇನಾಗುತ್ತೋ ಗೊತ್ತಿಲ್ಲ. ಈ ವಾರದಲ್ಲಿ 10ನೇ ತಾರೀಕು ಒಳಗಡೆ ಅಮೌಂಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ವೇಟ್ ಮಾಡೋಣ, ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರನೂ, ಓಕೆನಾ? ವೇಟ್ ಮಾಡಿ, ನೀವು ವೇಟ್ ಮಾಡಿ, ನಾನು ವೇಟ್ ಮಾಡ್ತೀನಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಇವತ್ತಿನ ದಿನವೇ ನಾನು ಸ್ಯಾಡ್ ಸ್ಯಾಡಾಗಿ ಹೇಳಲ್ಲ, ಯಾಕಂದರೆ ಎಲ್ರಿಗೂ ಖುಷಿ ವಿಚಾರ. ಎಲ್ರಿಗೂ ಇವತ್ತೇ ಅಮೌಂಟ್ ಬಂದುಬಿಡಲಿ ಅನ್ನೋದೇ ನಾನು ಹಾರೈಸ್ತೀನಿ. ಬಂದುಬಿಟ್ರೆ ನಿಜ ನನಗೆ ನನ್ನಷ್ಟು ಖುಷಿ ಯಾರೂ ಇರಲ್ಲ. ನಿಮ್ಗೆಲ್ರಿಗೂ ಅಮೌಂಟ್ ಬರಲಿ ಅನ್ನೋದೇ ನನ್ನ ಆಸೆ. ಒಂದು 2000 ಅಮೌಂಟ್ ಏನು ಚಿಕ್ಕ ವಿಷಯ ಅಲ್ಲ. 2000 ಅಮೌಂಟ್ ಬಂದರೆ ಎಲ್ಲರೂ ಹಬ್ಬ ಮಾಡ್ತಾರೆ, ನ್ಯೂ ಇಯರ್ ಮಾಡ್ತಾರೆ ಅವ್ರ ಮನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ, ಹೊಸ ಕಂಟೆಂಟು, ಒಂದು ಡಿಫ್ರೆಂಟ್ ಕಂಟೆಂಟ್ನೊಂದಿಗೆ ಮತ್ತೆ ಬರ್ತೀನಿ. ಯಾಕಂದರೆ ನಿಮ್ಗೆಲ್ರಿಗೂ ಬೇಜಾರಾಗಿತ್ತೆ ಗೃಹಲಕ್ಷ್ಮಿ ಅನ್ನಭಾಗ್ಯ, ಗೃಹಲಕ್ಷ್ಮಿ ಅನ್ನಭಾಗ್ಯ ಇದೆಲ್ಲ ಮಹಿಳೆಯರಿಗೆ ಗುಡ್ ನ್ಯೂಸು. ಪಾಪ ಗಂಡ್ಮಕ್ಳು ಏನು ಮಾಡ್ತಾರೆ, ಅವ್ರಿಗೆಲ್ಲ ಏನೂ ಇಲ್ಲ, ಆರಾಮಾಗಿ ನೆನ್ನೆ ಪಾರ್ಟಿ ಗೀಟಿ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಇರ್ತಾರೆ. ಹೆಣ್ಮಕ್ಳು ಮಾಡ್ತಾರೆ, ಯಾಕೆ ಮಾಡಲ್ಲ? ಹೆಣ್ಮಕ್ಳು ಎಲ್ಲ ಹೋಟೆಲ್ಗೆ ಹೋಗಿ ಎಂಜಾಯ್ ಮಾಡಿ ನ್ಯೂ ಇಯರ್ ಎಲ್ಲ ಸೆಲೆಬ್ರೇಟ್ ಮಾಡಿರ್ತಾರೆ. ಈವನ್ ನಾವು ಕೂಡ ಮಾಡಿದ್ದೀವಿ, ಓಕೆನಾ? ಒನ್ಸ್ ಅಗೇನ್ ಎಲ್ರಿಗೂ happy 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 new year, ಓಕೆನಾ? ಬಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್.